ನೀವು ಎಷ್ಟು ಜನಕ್ಕೆ ಅಲ್ಲಿ ಕಾರ್ಮಿಕರಿಗೆ ಒಬ್ಬ ತಂದೆ ಸ್ಥಾನದಲ್ಲಿದ್ರಿ ಅನ್ನೋದು ನಾವು ನೋಡಿದ್ದೀವಿ. ನಾವು
ಕೆಲಸ ಮಾಡಿದವರಿಗೆ ಅವರ ಬೆವರು ಆರೋದ್ರೊಳಗೆ ಸಂಬಳ ಕೊಡಬೇಕು ಅಂತ ಕುರಾನ್ನಲ್ಲಿ ಹೇಳುತ್ತೆ. ಬಟ್ ಇಲ್ಲಿ ಇವರಿಗೆ ತಿಂಗಳಾನುಗಟ್ಟಲೆ ಸಂಬಳ ಸಿಗ್ತಿರ್ಲಿಲ್ಲ, ಸಿಕ್ಕೋದು ಅರ್ಧ ಮುಕ್ಕಾಲು ಈ ಥರ ಸಿಗೋದು. ಸೊ ಆ ರೀತಿ ನಿಸ್ವಾರ್ಥವಾಗಿ ಹೋರಾಟ ಮಾಡೋಕ್ಕೆ ಸಾಧ್ಯ ಆಗೋದಾದರೆ ಹೋರಾಟಕ್ಕೆ ಬರಬೇಕು, ಇಲ್ಲ ಅಂದರೆ ಹೆಂಡತಿ ಮಕ್ಕಳು ಸಾಕೊಂಡು ಮನೇಲಿ ಇರಬೇಕು.
ಆರಾಮಾಗಿರ್ಬೇಕು. ಇದೇ ಒಂದು ಕಾರಣನ ನೀವು ನಿರ್ಮಾಪಕರಾಗೋದಕ್ಕೆ, ನಮ್ಮವರ ಹುಡುಗ ಅನ್ನೋ ಶಿವಣ್ಣನ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ
ಹಾಂ, ನಾನು ಇದೆಲ್ಲ ನಾವು ಇದೆಲ್ಲ ಡಿಮ್ಯಾಂಡ್ ಮಾಡೋವಾಗ ಅವನಿಗೇನು ಗೊತ್ತು ಪ್ರೊಡ್ಯೂಸರ್ಸ್ ಕಷ್ಟ ಅಂತೆಲ್ಲ ಹೇಳೋರಲ್ಲ, ಒಂದು ಪ್ರೊಡ್ಯೂಸ್ ಮಾಡಿ ನೋಡೇ ಬಿಡೋಣ, ನಾಳೆ ನಾಳೆ ಕೊಟ್ಬಿಡ್ತೀನಮ್ಮ, ನಾಳೆ ಕೊಟ್ಬಿಡ್ತೀನಮ್ಮ, ನಾಳೆ ಕೊಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿರುತ್ತೆ, ನಾಳೆ ಕೊಡ್ತೀನಮ್ಮ ಅಂತ ಯಾಕೆ ಹೇಳಲಿ, ಹೇಗೆ ಹೇಳಲಿ ನಾನು?
ತುಂಬ ನಿಮ್ಮ ಖಂಡಿತವಾದತ್ವನೇ ಬಹುಶಃ ಇದನ್ನು ಮುನ್ ಮುಂದುವರ್ಸೋಕ್ಕಾಗಲಿಲ್ಲ ಅಂತ.
ಆಗಲಿಲ್ಲ ನನ್ನ ಕೈಯಲ್ಲಿ,
ಆ್ಯಂಡ್ ನಿಮಗೆ ನಾನು ನೋಡ್ದಂಗಣ್ಣ, ನೀವು ತೀರಾ ಶುಗರ್ ಕೋಟೆಡ್ ಆಗು ಇರಲ್ಲ, ಏನಿದೆ ನೇರವಾಗಿ ಹೇಳ್ಕೊಂಡು ಹೋಗ್ತಾ ಇರ್ತೀರ ನೀವು.
ಏನು ಮಾಡಲಿ ನನ್ನ ಕ್ಯಾರೆಕ್ಟರ್.
ನೂರೊಂದು ನೂರೊಂದು ನೆನಪು.
ಒಂದೇ ಒಂದು ಸಾರಿ ಯಾವಾಗ ಎಮೋಷನಲ್ ಆಗ್ತಾನೆ ಬಸವಣ್ಣ ಅಂತಂದರೆ, ಆ ಹರಳಯ್ಯ ಮತ್ತು ಕಲ್ಯಾಣಮ್ಮ ಅವನ ಹೆಂಡತಿ ನಮ್ಮಿಂದ ಅಪಚ ಅಪಚಾರ ಹೋಗಿದೆ ಬಸವಣ್ಣವ್ರ ನಮ್ಮಿಂದ ಬಸವಣ್ಣವ್ರಿಗೆ ಅಂಥೇಳಿ ತಮ್ಮ ತೊಡೆಯ ಚರ್ಮವನ್ನು ಕುಯ್ದು ಚಪ್ಪಲಿ ಮಾಡ್ಕೊಂಬಂದು ತಂದು ಕೊಡ್ತಾರೆ. ಆ ಆ ಸೀನಲ್ಲಿ ಬಸವಣ್ಣ ಎಮೋಷ್ನಲ್ ಆಗ್ತಾನೆ. ಅದೊಂದರಲ್ಲೇ ನಾನು ಆ ಸೀನಲ್ಲೇ ಎಮೋಷ್ನಲ್ ಆಗಿರೋದು ನಾನು. ಅದು ಅವ್ರಿಗೂ ಕನ್ವಿನ್ಸ್ ಆಯಿತು, ಹೌದು ಹೌದು, ಅದನ್ನು ತಲೆ ಇದನ್ನೆತ್ತಿ ತಲೆ ಮೇಲೆ ಇಟ್ಕೊಂಡ್ಬಿಡ್ತಾನೆ ಬಸವಣ್ಣ. ಆ ಪಾ ಆ ಪಾದರಕ್ಷೆಗಳನ್ನ ತಲೆ ಮೇಲೆ ಇಟ್ಕೋತಾನೆ.
ಪಾದದಿಂದ ಮೆಟ್ಟುವಂಥವಲ್ಲ. ಬೇಡಿ ತಂದೆ, ಬೇಡಿ.
ಈ ನನ್ನ ರಾಜ್ಯ ಗಡೀಪಾರು ಮಾಡ್ತಾರೆ. ಅಲ್ಲಿ ಅನುಭವ ಮಂಟಪದಲ್ಲಿ ಕೂತಿರ್ತೀವಿ, ಎಲ್ಲ ಶರಣ ಶರಣೆಯರು ಇರ್ತಾರೆ, ಬರುತ್ತೆ, ಓದ್ಕೋತೀನಿ, ಸುಮ್ಮನೆ ಇಟ್ಬಿಡ್ತೀನಿ. ಹೇಳ್ತಾರೆ ಮಂಜುಳಾ ಆ ಪಾತ್ರ ಮಾಡಿದ್ರು, ನೀಲಾಂಬಿಕೆ.
ನೀಲಾಂಬಿಕೆ
ಹ್ಞೂ, ಗುರುದೇವ ಏನು ರಾಜ ನಿರೂಪಣೆ, ಸೂರ್ಯೋದಯದೊಳಗೆ ನನ್ನನ್ನು ಗಡೀಪಾರು ಮಾಡಿದ್ದಾರೆ, ಇಷ್ಟೊಂದು ನಿರ್ವಿಕಾರವಾಗಿ ಹೇಳುತ್ತಿದ್ದೀರಲ್ಲ, ಆ ಡೈಲಾಗಿದೆ. ಬಸ್ ರವೀಣ ಏನು ಇವೆರಡನ್ನಷ್ಟೇ ಹೇಳಿ ಅಲ್ಲಾಡಿಸಿ ಮಾತಾಡ್ತಾ ಇದೀಯ ನೀನು ಅಂತ. ಅಲ್ಲ, ಈಗ ಇನ್ಯಾವ ಎಮೋಷನ್ನು, ಇನ್ಯಾವ ಸೆಂಟಿಮೆಂಟು? ದೇಶ ಬಿಟ್ಟು ರಾಜ್ಯ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾಗ ನಾನು ಸಂಸಾರ ಬಿಟ್ಟು ನನ್ನ ಅನುಭವ ಮಂಟಪ ಬಿಟ್ಟು ಎಲ್ಲವನ್ನು ಬಿಟ್ಟು ಹೋಗಬೇಕಾಗಿದೆ.
ಸ್ಯಾಕ್ರಿಫೈಸ್,
ಸೊ ಇದನ್ನು ಬಿಟ್ಟು ಹೋಗ್ಬೇಕಾದ್ರೆ ನಾನು ಈ ವ್ಯಾಮೋಹ ಎಲ್ಲ ಬಿಟ್ಟು ಹೋಗಬೇಕಾದ್ರೆ ನಾನು ಯಾವ ಮಟ್ಟಕ್ಕೆ ಬೆಳೆದಿರಬೇಕು ಬಸವಣ್ಣ?
ಆ ಮೆಚ್ಯೂರಿಟಿ ಎಷ್ಟಿರಬೇಕು.
ನೋ ಎಮೋಷನ್ಸ್, ಗಡೀಪಾರಾಗಬೇಕು, ಹೋಗ್ತೀನಿ.
ಸೊ ಅದನ್ನು ಎಲ್ಲರಿಗೂ ಹೇಳಿ ಹೋಗು ಹೋಗಿ ಹರಳಯ್ಯ ಹರಳಯ್ಯ ಹರಳಯ್ಯನ ಪಾತ್ರ ತುಂಬ ಚೆನ್ನಾಗಿ ಮಾಡಿದರು ವಾಸುದೇವರಾಯರು. ಅಪ್ಪ ಅಂತ ಹಿಂಗಂದಾಗ ನನಗೆ I I used to burst out. Basavanna ಅಳೋ ಶುರು ಮಾಡ್ಬಿಡೋನು, ಅಶ ಬಸವಣ್ಣ ಅಲ್ಲ ಅಶೋಕ್ ಅಳೋ ಶುರು ಮಾಡ್ಬಿಡೋನು. ಒಂದು ಟೇಕ್ ಆಯಿತು, ಎರಡು ಟೇಕ್ ಆಯಿತು. ಹಾಗೆ ಲೈಟ್ಸ್ ಆಫ್ ಮಾಡಿ, ಲೈಟ್ಸ್ ಆಫ್ ಮಾಡಿ, ಅಶೋಕ್ ಮಾಮ ಇಲ್ಲಿ ಅಂತ ರವೀಣ್ಣ ಕರ್ಕೊಂಡೋಗಿ, ಏಯ್ ನೀನು ಆರ್ಟಿಸ್ಟಮ್ಮ, ನೀನು ಅಶೋಕ್ ಆರ್ಟಿಸ್ಟ್, ಬಸವಣ್ಣನ ಪಾತ್ರ ಮಾಡ್ತಾ ಇದೀಯ, ಎಮೋಷ್ನಲ್ ಇನ್ವಾಲ್ವ್ ಆಗಬೇಡ, ಮಾಡು ಮಾಡು. ಸರಿ, ನೆಕ್ಸ್ಟ್ ಟೇಕು ಓಕೆ. ಸೆಟ್ಟಲ್ಲಿ ಇದ್ದರೆಲ್ಲ ಹೇಳ್ತಾ ಇದ್ರು.
ವಂಡರ್ಫುಲ್,
ಮಾತೆ ಮಹಾದೇವಿಯವರೆಲ್ಲ ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು.
ಅದ್ಭುತ ಅಣ್ಣ.
ಅದೊಂದು ಅನುಭವ.
ಬಿಡುಗಡೆ ಆದಮೇಲೆ ಅಣ್ಣ, ಬಿಡುಗಡೆ ಆದಮೇಲೆ ಜನಗಳ ಪ್ರತಿಕ್ರಿಯೆ,
ಅದು ನಿಮಗೂ ಗೊತ್ತಿರ್ಬೋದು, ಏನೇನೋ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಆದ, ಥಿಯೇಟ್ರ್ಗಳು ಸರಿಯಾಗಿ ಸಿಕ್ಕಲಿಲ್ಲ.
ಕಾಂಟ್ರವರ್ಸಿ ಆಯ್ತು, ನಾನು ಅದನ್ನು ಕೇಳೋಕೆ ಹೋಗಲಿಲ್ಲ.
ಬಟ್ ಉತ್ತರ ಬಾ ಉತ್ತರ ಕರ್ನಾಟಕದಲ್ಲಿ ಭಾಳ ಚೆನ್ನಾಗಿ ಹೋಯಿತು.
ಹಾಂ,
ಉತ್ತರ ಕರ್ನಾಟಕದಲ್ಲಿ ಇವತ್ತೂ ನಾನು ಹೋದರೂ ಅಲ್ಲಿ ಜನ ನೆನಪಿಟ್ಕೊಂಡಿದ್ದಾರೆ ನನ್ನ. ನನಗೆ ಆ ಶೂಟಿಂಗ್ ಸಮಯದಲ್ಲಿ ಬಂದು ಕಾಲು ನಮಸ್ಕಾರ ಮಾಡೋರು, ಏ ನಿಮಗೆಲ್ಲ ತೆಗೀರಿ, ನಿಮಗೆಲ್ರಿ, ಬಸವಣ್ಣವ್ರಿಗೆ ಬಿಡ್ರಿ
ಅಪ್ಪ ಅಪ್ಪ.
ಅಂಥ ಒಂದು ಅವರಿಗೆ ಈಗಲೂ ಬಸವಣ್ಣ ಅಂತಂದರೆ ಭಾಳ ದೊಡ್ಡ.
ಈ ಬಸವಣ್ಣ ಪಾತ್ರ, ಕ್ರಾಂತಿಯೋಗಿ ಬಸವಣ್ಣ ಇವೆಲ್ಲ ನಡೀತಾ ಇದೆ.
ಹ್ಞೂ
ನೀವು ಮೋತಿ ಮಹಲಲ್ಲಿ ಒಂದು ದಿವಸ ಹೋಟ್ಲಲ್ಲಿ ಇರ್ತೀರ. ಆವಾಗ ಇನ್ನೂ ಬಹುಶಃ ಮನೆ ಥರದ್ದೇನು ಇದ್ದಂಗೆ ಇರಲಿಲ್ಲ. ಆವಾಗ ಈ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಚರ್ಚೆ ನಡೀತಾ ಇರುತ್ತೆ ಅಂತ ಕಾಣುತ್ತೆ ಮೋತಿ ಮಹಲ್ ಹೋಟ್ಲ್ ಅಥವಾ ಹೈಲ್ಯಾಂಡ್ಸ್ ಹೋಟ್ಲ್ ಹತ್ರ, ಸಾರಿ not Moti Mahal hotel ಹತ್ರ.
ಅದು ಯಾವಾಗ ಬಸವಣ್ಣ ಟೈಮಲ್ಲಲ್ಲ, ಅದಾದಮೇಲೆ ಅದು ಆದಮೇಲೆ.
ಅದೇ ಬಸವಣ್ಣ ಆದಮೇಲೆ ಅಣ್ಣ, ಬಸವಣ್ಣ ಆದಮೇಲೆ. ಸೊ ಅಲ್ಲಿ ಅಂದರೆ ಕಾಯಕವೇ ಕೈಲಾಸವಂದರು ಬಸವಣ್ಣ, ಕಾಯಕ ಮಾಡೋರ್ನ ನಾಯಕರು ಮಾಡಬೇಕು ಅಂತ ಮನಸ್ಪಟ್ಟರು ನಮ್ಮ ಅಶೋಕಣ್ಣ. ಆ ಆ ನಿರ್ಧಾರದಲ್ಲಿ ಅಂದರೆ ಕಾರ್ಮಿಕರ ಒಕ್ಕೂಟ ನಮ್ಮ ಕರ್ನಾಟಕ ಚಲ ಈ ಒಂದು ಪೊಸಿಷನ್ಗೆ ತಾವು ಬಂದಿದೆ. ಯಾಕೆಂದರೆ ಅದು ನಿಮಗೆ ಹೂವಿನ ಹಾಸಿಗೆ ಆಗಿರಲಿಲ್ಲ ಆ ದಾರಿ. ಅದು ನೀವೊಬ್ಬ ಕಲಾವಿದ, ನೀವು ಬೇರೆ ಅಲ್ಲ, ಬ್ಯುಸಿಯಾಗಿದ್ದಂಥ ಕಲಾವಿದ, ಎಲ್ರಿಗೂ ಬೇಕಾಗಿದ್ದಂಥ ಕಲಾವಿದ. ಆ ಒಂದು ಹುದ್ದೆನ ಆಯ್ಕೆ ಮಾಡ್ಕೊಂಡಿದ್ದು, ಅಲ್ಲಿ ನಿಂತಿದ್ದು. ನಾವು ಇಂಡಸ್ಟ್ರಿಗೆ ಬಂದಾಗ ನೋಡಿದ್ದೀವಿ ಅಣ್ಣ, ನಾವೆಲ್ಲ ಅವಾಗ ತುಂಬ ಟಿ ವಿ ಚಾನಲ್ ಕೆಲಸ ಮಾಡ್ತಿದ್ವಿ, ಆ ಸಿನಿಮಾಗಳಲ್ಲೂ ಸಣ್ಣ ಪುಟ್ಟದಾಗ ನಾವು ಗುರುತಿಸ್ಕೋತಿದ್ವಿ. ನೀವು ಎಷ್ಟು ಜನಕ್ಕೆ ಅಲ್ಲಿ ಕಾರ್ಮಿಕರಿಗೆ ಒಬ್ಬ ತಂದೆ ಸ್ಥಾನದಲ್ಲಿದ್ರಿ ಅನ್ನೋದು ನಾವು ನೋಡಿದ್ದೀವಿ ನಾವು. ಸೊ ಆ ಹುದ್ದೆ ಅದಕ್ಕೆ ಬಂದಿದ್ದು ಅದು ಹೇಗಣ್ಣ ಹೈಲ್ಯಾಂಡ್ಸ್ ಹೋಟ್ಲ್ ಕತೆ ಏನದು? ನೀವು ಇನ್ಸ್ಪೈರ್ ಆಗಿದ್ದು ಒಂದು ಈ ಬಸವಣ್ಣನ ಪಾತ್ರ ನಿಮಗೆ ಒಂದು ಹೋರಾಟದ ಮನೋಭಾವ ಇನ್ನಷ್ಟು ಜಾಸ್ತಿ ಮಾಡಿದ್ದು, ಮೊದಲಿಂದಾನೇ ಇದ್ದಿದ್ದು. ಬಟ್ ಈ ಹುದ್ದೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಈ ಕಾರ್ಮಿಕರ ಪರ ಧ್ವನಿ ಎತ್ತೋದಕ್ಕೆ ಮಾಡಿದ್ದು
ಅದು ನಮಗೆ ಆವಾಗ ಬಸವನಗುಡಿಲಿ ಮನೆ ಇತ್ತು.
ಹಾಂ
ಎಂಬತ್ತೈದರಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು.
ಹಾಂ
ಸೊ ಎಂಬತ್ತಾರರಲ್ಲಿ ಆ ಮನೆ ಓನರು ನಾವು ಮಾರ್ತಾ ಇದ್ದೀವಿ ಇದನ್ನು ಬೇರೆಯವರಿಗೆ, ನೀವು ಖಾಲಿ ಮಾಡಬೇಕು ಅಂತ ಹೇಳಿದ್ರು. ಆವಾಗ ಅದನ್ನು ಖಾಲಿ ಮಾಡಿ ನಮ್ಮ ಹಳ್ಳಿಗೆ ಸಾಮಾನೆಲ್ಲ ಶಿಫ್ಟ್ ಮಾಡಿ ನಾನು ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಉಳ್ಕೊಂಡೆ. ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಆವಾಗ ಇಲ್ಲಿ ಸಿನಿಮಾ ಶೂಟಿಂಗ್ ತುಂಬ ಕಮ್ಮಿ ಇತ್ತು, ಎಲ್ಲ ಮದ್ರಾಸಲ್ಲೇ ಶೂಟಿಂಗ್ ಆಗೋದು. ಒಂದು ಎರಡು ಸಾಂಗು, ಒಂದು ಒಂದು ಎಂಟತ್ತು ಸೀನು ಮಾಡೋಕ್ಕೆ ಇಲ್ಲಿ ಪ್ಯಾಚ್ ವರ್ಕ್ ಥರ ಇಲ್ಲಿ ಬರೋರು.
ಈ ಪ್ಯಾಚ್ ವರ್ಕ್ಗಳಿಗೆ
ಬಂದಾಗ ಇಲ್ಲಿ ಪ್ರೊಡಕ್ಷನ್ ಬಾಯ್ಸು, ಕಾರ್ ಡ್ರೈವರ್ಗಳು, ಪ್ರೊಡಕ್ಷನ್ ಮ್ಯಾನೇಜರ್ ಇಂಥವ್ರನ್ನ ಮಾತ್ರ ಕೆಲಸದಲ್ಲಿ ಇಟ್ಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗೋರು. ಅವ್ರಿಗೆ ದುಡ್ಡು ಕೊಡೋದಕ್ಕೂ ಸ್ವಲ್ಪ ಅಲ್ಲಿ ದಿನ ಸಾಯಂಕಾಲ ಚರ್ಚೆಗಳು, ಗಲಾಟೆಗಳು ಅವು ಇವು ಆಗ್ತಾಯಿದ್ದಾಗ ದಲ್ವಿ ಅಂತ ಒಬ್ಬರು ಡೈರೆಕ್ಟ್ ಇದ್ದರು, ಮೀಸೆ ಕೃಷ್ಣ ಅಂತ ಡ್ರೈವರು, ಶಿವರಾಮ್ ಉಪ್ಪುಂದ ಅಂತ ಪ್ರೊಡಕ್ಷನ್ ಬಾಯ್, ಈ ಮಹಾದೇವ ಮಹಾದೇವ ಮೇಕಪ್ ಮ್ಯಾನು, ಚ ಚಲುವರಾಜು, ಇವರೇ ಇವರೆಲ್ಲ.
ಚರ್ಚೆಗಳು, ಹಾಂ
ಅದು ದಲ್ವಿ ಅವ್ರನ್ನ ಕರೆದು ಹೇಳಿದೆ, ದಲ್ವಿ ಅವರೇ, ಮದ್ರಾಸಲ್ಲಿ ಶೂಟಿಂಗ್ ನಡೀತಾ ಇದೆ, ಇಲ್ಲಿ ಕರ್ನಾಟಕ ಸರ್ಕಾರ ಸಹಾಯಧನ ಎಲ್ಲ ಕೊಡ್ತಾ ಇದೆ, ಇಲ್ಲಿ ಶೂಟಿಂಗ್ ಆದ್ರೇ ಇಲ್ಲಿ ಕೆಲಸಗಳು ಸಿಗೋದು, ಇಲ್ಲಾಂದರೆ ಈ ಥರ ಆಗ್ತಾ ಇರುತ್ತೆ. Kannada industry, ಕನ್ನಡ ಸಿನಿಮಾಗಳು ಇಲ್ಲೇ ಆಗಬೇಕು ಅಂತ ಒಂದು ಚಳುವಳಿ ಮಾಡಬೇಕಾಗತ್ತೆ. ನೀವೆಲ್ಲ ಸೇರಿ ಒಂದು ಪ್ಲ್ಯಾಟ್ಫಾರಮ್ ಮಾಡಿಕೊಂಡು, ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ನಲ್ಲ, ಸೊ ಅದು ಅಲ್ಲಿ ಎಲೆಕ್ಷನ್ ಗಿಲೆಕ್ಷನ್ ಗೊತ್ತಿತ್ತು, ಮಾಡ್ಕೊಂಡು ನೀವು ಹೋರಾಟ ಮಾಡಬೇಕಾಗತ್ತೆ. ಆವಾಗ ಅವರು ಅವರೆಲ್ಲ ಹೇಳಿದ್ರು, ಸರ್ ನಮಗೆ ತುಂಬ ಇಂಗ್ಲೀಷು ಇಂಗ್ಲೀಷ್ ಅವೆಲ್ಲ ಬರಲ್ಲ, ಸ್ವಲ್ಪ ಬಿಗಿನಿಂದ ನಮಗೆ ಗೈಡ್ ಮಾಡಿ ಆಮೇಲೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸೊ ಅವರಿಗೆ ನಾನು
ಮಾರ್ಗದರ್ಶಕ
ಮಾರ್ಗದರ್ಶಕನಾಗಿ ಅಪ್ಲಿಕೇಶನ್ ಬರ್ಕೊಡೋದು, ಅದು ಮಾಡೋದು, ಇದು ಮಾಡೋದು ಶುರು ಮಾಡಿದೆ. ಆಮೇಲೆ ಒಂದು ಮೆಮೊರಾಂಡಮ್ ತಯಾರು ಮಾಡಿ ಅದನ್ನು ತಗೊಂಡೋಗಿ ಸರ್ಕಾರಕ್ಕೆ ಕೊಡಬೇಕು ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿದಾಗ, ಅಬ್ಬಯ್ಯನಾಡು ಅವರು ಆವಾಗ ಎಲ್ಲ ಶಂಕರ್ನಾಗು ಅನಂತ್ನಾಗ್ ಎಲ್ಲ ಜೊತೆಲಿದ್ದರಲ್ಲ, ಸೊ ಒಂದು ದೊಡ್ಡ ಪ್ರೊಸೆಷನ್ನಲ್ಲಿ ಹೋಗಿ ಮೆಮೊರಾಂಡಮ್ ಕೊಟ್ಟು ಬಂದು ರಾಮಕೃಷ್ಣ ಹೆಗಡೆ ಅವರಿಗೆ, ಅವರೇ ಮೂರನೇ ಮಾಡಿಯಿಂದ ಇಳಿದು ಬಂದು ಅದನ್ನು ಇಸ್ಕೊಂಡೋದ್ರು. ಅದು ಆ ಮೆರವಣಿಗೆ ಯಶಸ್ವಿ ಆಯಿತು, ಒಕ್ಕೂಟ ಅಸ್ತಿತ್ವಕ್ಕೆ ಬಂತು ಅಂತಾಯಿತು. ಸೊ ಹಾಗೆ ಹಾಗೆ ನಾನು ಅಧ್ಯಕ್ಷನಾಗೇ ಕಂಟಿನ್ಯೂ ಆಗೋಗ್ಬಿಟ್ಟೆ
ಮೂವತ್ತು ವರ್ಷಗಳ ಕಾಲ ಅಲ್ಲಣ್ಣ.
ಮೂವತ್ತು ವರ್ಷಗಳ ಕಾಲ. ನನಗೇನೆಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ರೈತ ಸಂಘದಲ್ಲಿ ಓಡಾಡ್ತಾ ಇದ್ನಲ್ಲ, ಅವರ ಮಾರ್ಗದರ್ಶನ ಇತ್ತು. ಇದು ಕೆಲಸ ಮಾಡಿದವರಿಗೆ ಅವರ ಬೆವರು ಆರೋದ್ರೊಳಗೆ ಸಂಬಳ ಕೊಡಬೇಕು ಅಂತ ಕುರಾನ್ನಲ್ಲಿ ಹೇಳುತ್ತೆ. ಬಟ್ ಇಲ್ಲಿ ಇವರಿಗೆ ತಿಂಗಳಾನುಗಟ್ಟಲೆ ಸಂಬಳ ಸಿಗ್ತಿರ್ಲಿಲ್ಲ, ಸಿಕ್ಕೋದು ಅರ್ಧ ಮುಕ್ಕಾಲು ಈ ಥರ ಸಿಗೋದು. ಇದನ್ನು ಮೊದಲು ಕರೆಕ್ಟ್ ನ್ಯಾಯ ಮಾಡಬೇಕು, ಓರ್ ನೇರ್ ನೇರ್ಪು ಮಾಡಬೇಕು ಅಂತೇಳಿ ಅದನ್ನು ಹೋರಾಟ ಮೊದಲು ತಗೊಂಡಿದ್ದು ನಾವು. ಕಾಲ್ ಶೀಟ್ ಇಷ್ಟೇ ಇಷ್ಟೇ ಸಂಬಳ ಕೊಡಬೇಕು, ಇದು ಮಾಡಬೇಕು ಅಂತ ಹೇಳಿ. ಸೊ ಅದು ಹಾಗೆ ಆಯಿತು.
ಅವರು ಒಂದು ಸಾರಿ ಬಂದ್ ಮಾಡಿದ್ರು ಚ ವಾಣಿಜ್ಯ ಚ ವಾಣಿಜ್ಯ ಮಂಡಳಿಯವರು. ನಾವೂ ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡ್ದೋ ಆವಾಗ. ಸೊ ಹೀಗೆ ಒಕ್ಕೂಟ ಬೆಳೆದು ಬಂತು.
ಬಟ್ ಒಬ್ಬ ಕಲಾವಿದನ ಕೇಳ್ತೀನಣ್ಣ ನಿಮಗೆ, ಅಂದರೆ ಇದು ಒಬ್ಬ ಅಂದರೆ ನೀವು ಅಲ್ಲಿ ಆ ಸ್ಥಾನದಲ್ಲಿ ಒಕ್ಕೂಟದ ಅಧ್ಯಕ್ಷರ ಕೂತಾಗ ನಿಮ್ಮ ಧ್ವನಿಯಲ್ಲಿ ನಿಮ್ಮ ಕಾರ್ಮಿಕರ ಪರ ಎತ್ತಬೇಕಾಗಿರೋದು ನಿರ್ಮಾಪಕರ ಮುಂದೆನೇ, ಬೇರೆ ಕಲಾವಿದರ ಮುಂದೆ ಅಲ್ಲ ಅಥವಾ ನಿರ್ದೇಶಕರ ಮುಂದೆ ಅಲ್ಲ, ಬೇರೆ ಮುಂದೆ ಅಲ್ಲ. ನೀವು ನಿಮ್ಮ ಒಬ್ಬ ನಿರ್ಮಾಪಕರ ಮುಂದೆ, ನೀವು ಒಬ್ಬರು ಕಲಾವಿದರು. ಆವಾಗ ನಿಮ್ಮ ಒಳಗಡೆ ಎಲ್ಲೋ ನಾನೊಬ್ಬ ಕಲಾವಿದನಪ್ಪ, ನಾನು ಈ ಪ್ರೊಡ್ಯೂಸರ್ಸ್ ಮುಂದೆ ಎಲ್ಲ ಹಿಂಗೆ ಮಾತಾಡಿದ್ರೆ ನನ್ನ ಕೆರಿಯರ್ಗೆ ಎಫೆಕ್ಟ್ ಆಗ್ಬೋದು ಅಥವಾ ಏನು ಅನ್ಕೊಂತಾರೋ ಪ್ರೊಡ್ಯೂಸರ್, ಈ ಥರದ್ದು ಯಾವತ್ತು ಥಾಟ್ಸ್ ಬರಲಿಲ್ವಣ್ಣ ನಿಮಗೆ?
ಆ ರೀತಿ ಯೋಚನೆ ಮಾಡೋದು ಹೇಡಿತನ ಅಂತ ಅನ್ನಿಸ್ತು ನನಗೆ.
ಹ್ಞೂ ನನ್ನ
ಬಸವಣ್ಣನ ಬಸವಣ್ಣನ ವ್ಯಕ್ತಿತ್ವ ಅದಲ್ಲ, ಬಸವಣ್ಣನ ವ್ಯಕ್ತಿತ್ವ ಅದಲ್ಲ. ಅವರೊಂದು ಮಾತು ಹೇಳ್ತಾರೆ, ಮಹಾಮಂತ್ರಿ ಆದಾಗ ಅವರು ಶಪಥ ತಗೋತಾರೆ, ಹೊನ್ನಿನೊಳಗೊಂದು ಒರೆಯ, ವಸ್ತ್ರ ತೊಳೆದೊಂದು ಎಳೆಯ, ಅನ್ನದಲ್ಲೊಂದು ಅಗುಳ, ನಾಳೆಗಿರಲಿ ಎಂದು ಮುಚ್ಚಿಡುವುದಿಲ್ಲ. ಸೊ ಆ ರೀತಿ ನಿಸ್ವಾರ್ಥವಾಗಿ ಹೋರಾಟ ಮಾಡೋಕ್ಕೆ ಸಾಧ್ಯ ಆಗೋದಾದರೆ ಹೋರಾಟಕ್ಕೆ ಬರಬೇಕು, ಇಲ್ಲ ಅಂದರೆ ಹೆಂಡತಿ ಮಕ್ಕಳು ಸಾಕೊಂಡು ಮನೇಲಿ ಇರಬೇಕು.
ಆರಾಮಾಗಿರ್ಬೇಕು.
ಸೊ ಅಷ್ಟಕ್ಕೆ ತಯಾರಾಗೇ ನಾನು ಇಲ್ಲಿಗೆ ಬಂದದ್ದು.
ಎಲ್ಲೋ ಒಂದು ಇದೇ ಒಂದು ಕಾರಣನ ನೀವು ನಿರ್ಮಾಪಕರಾಗೋದಕ್ಕೆ, ನಮ್ಮವರ ಹುಡುಗ ಅನ್ನೋ ಶಿವಣ್ಣನ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ.
ಹಾಂ, ನಾನು ಇದೆಲ್ಲ ಇವು ನಾವು ಇದೆಲ್ಲ ಡಿಮ್ಯಾಂಡ್ ಮಾಡೋವಾಗ ಅವನಿಗೇನು ಗೊತ್ತು ಪ್ರೊಡ್ಯೂಸರ್ಸ್ ಕಷ್ಟ ಅಂತೆಲ್ಲ ಹೇಳೋರಲ್ಲ, ಒಂದು ಪ್ರೊಡ್ಯೂಸ್ ಮಾಡಿ ನೋಡೇ ಬಿಡೋಣ ಅಂಥೇಳಿ ಶಿವಣ್ಣನ ಕೇಳಿದೆ. ಆವಾಗ ಶಿವಣ್ಣನ ಪಿಕ್ಚರೆಲ್ಲ ಚೆನ್ನಾಗಿ ಹೋಗ್ತಾ ಇತ್ತಲ್ಲ.
ಹೌದು, ಆಫ್ಟರ್ ಜನ್ಮದ ಜೋಡಿಯಿಂದ ಕಾಣುತ್ತೆ.
ಹಾಂ, ಸೊ ಆವಾಗ ಆವಾಗಲೇ ಒಂದು ನಾನೊಂದು ಮಾತು ಹೇಳಿದ್ದೆ. ಆಮೇಲೆ ಪಿಕ್ಚರ್ ಮಾಡಿದ್ವಲ್ಲ, ನಾನು ಶಿವಣ್ಣನ ಒಂದೇ ಮಾತು ಹೇಳಿದ್ದು, ನೋಡಪ್ಪ ನಿನ್ನ ರೆಮ್ಯುನರೇಷನ್ನು ಪಿಕ್ಚರ್ ರಿಲೀಸ್ ಆದಮೇಲೆ ಕೊಡ್ತೀನಿ, ಅಷ್ಟು ನೀನು ಕೋಆಪ್ರೇಟ್ ಮಾಡು, ಮಿಕ್ಕಿದ್ದು ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಶಿವಣ್ಣ ಒಪ್ಕೊಂಡ್ರು. ಸೊ ನಾನು ಸಿ ಶೂಟಿಂಗ್ ಮಾಡಿದ್ನಲ್ಲ, ಅವಾಗ ಯಾರಿಗೆ ಕಲಾವಿದರಿಗೆ ಎಷ್ಟು ಕೊಡ್ತೀವಿ, ಪ್ರೊಡಕ್ಷನ್ ಬಾಯಿಗೆ ಎಷ್ಟು ಕೊಡ್ತೀವಿ, ಡ್ರೈವರ್ಗೆ ಎಷ್ಟು ಕೊಡ್ತೀವಿ, ಮೇಕಪ್ನವ್ರಿಗೆ ಎಷ್ಟು ಕೊಡ್ತೀವಿ, ಸ್ಟಂಟ್ಗೆ ಎಷ್ಟು ಕೊಡ್ತೀವಿ, ಎಲ್ಲ ಗೊತ್ತಾಯ್ತು ನನಗೆ.
ನಿಮಗೇನು ಅನ್ನಿಸ್ತಣ್ಣ ಅದನ್ನು ನೋಡಿ ಅವಾಗ?
ಅಲ್ಲ, ಆವಾಗ ನಾನು ಬಡ್ಜೆಟ್ ಹಾಕಿ ನೋಡಿದಾಗ ಇಡೀ ಬಡ್ಜೆಟ್ನಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಅವ್ರಿಗೆ ಕೊಡ್ತಾ ಇದ್ದಿದ್ದು ನಾವು ಕಾರ್ಮಿಕರಿಗೆ.
ಹಾಂ, ಕಾರ್ಮಿಕರಿಗೆ.
ಹೆಚ್ಚಿನ ಪಾಲು ಕಲಾವಿದರಿಗೆ ಹೋಗುತ್ತೆ, ಮಿಕ್ಕಿದ್ದು ಶೂಟಿಂಗ್ ಎಕ್ಸ್ಪೆನ್ಸಸ್ ಆಗ್ಬೋದು, ಹೆಚ್ಚಿನ ಪಾಲು ಕಲಾವಿದರಿಗೆ ಹೋಗೋದು.
ಹ್ಞೂ
ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಕೊಡಬೇಕಾದ್ರೆ ಯೋಚನೆ ಮಾಡ್ತೀರಿ ನೀವು. ನಮಗೆ ಬಾಂಬೆಯಿಂದ ಹೀರೋಯಿನ್ ಕರೆಸ್ಬೇಕಾದ್ರೆ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀರಿ ಫ್ಲೈಟ್ ಟಿಕೆಟ್ಗೆ, ಇಲ್ಲಿ ಅವ್ರಿಗೆ ಇನ್ನೂರು ರೂಪಾಯಿ ಕೊಡೋಕೆ ಯೋಚನೆ ಮಾಡ್ತೀರಲ್ಲ, E S I P F ಕೊಡಲ್ವಲ್ಲ ನೀವು ಅಂತ ಹೇಳಿದಾಗ ಇವರು ಮನುಷ್ಯರೇ ಅಲ್ಲ ಅನ್ನೋ ಥರ ಲೆಕ್ಕಾಚಾರ. ಈ ನಮ್ಮ ದೇಶದಲ್ಲಿ ಬಡವರು ಮನುಷ್ಯರೇ ಅಲ್ಲ ಅನ್ನೋ ಥರ
ಆಮೇಲೆ ಕಾರ್ಮಿಕರು ಬಂದು ಡೈಲಿ ವೇಜಸ್ ಅಲ್ವಣ್ಣ?
Daily wages.
ಅವ್ರ ಕಷ್ಟಗಳಿಗೆ ಸ ಸ್ಪಂದಿಸ್ಬೇಕಲ್ವಾ? ಬಟ್ ಚಲ್ತಾ.
ಓಕೆ, ನಿರ್ಮಾಪಕನ ಅನುಭವ ಏನು ಅನ್ನಿಸ್ತಾನೆ, ಹೇಗಿತ್ತು?
ಅಲ್ಲಿ ಏನಾಗುತ್ತೆ ಅಂತಂದರೆ ಅನಿಶ್ಚಿತ ಬದುಕಲ್ವಾ, ಪ್ರತಿಯೊಬ್ಬರು ಆವತ್ತಿನ ದಿನಕ್ಕೆ ಲಾಭ ಮಾಡ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ.
ಮತ್ತೆ ಯಾಕಣ್ಣ ಮುಂದುವರಿಲ್ಲ ನಿರ್ಮಾಪಕರಾಗಿ ನೀವು?
ತುಂಬ ಸುಳ್ಳು ಹೇಳಬೇಕು,
ಹಾಂ, ನಿಮ್ಮ ಕ್ಯಾರೆಕ್ಟರ್ಗಲ್ಲ
ನನ್ನ ಕೈಯಲ್ಲಿ ಆಗಲ್ಲ ಅದು.
ತುಂಬ
ನಾಳೆ ನಾಳೆ ಕೊಟ್ಬಿಡ್ತೀನಮ್ಮ, ನಾಳೆ ಕೊಟ್ಬಿಡ್ತೀನಮ್ಮ, ನಾಳೆ ಕೊಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿರುತ್ತೆ, ನಾಳೆ ಕೊಡ್ತೀನಮ್ಮ ಅಂತ ಯಾಕೆ ಹೇಳಲಿ, ಹೇಗೆ ಹೇಳಲಿ ನಾನು?
ನಿಮ್ಮ ಖಂಡಿತವಾದತ್ವನೇ ಬಹುಶಃ ಇದನ್ನು ಮುನ್ ಮುಂದುವರ್ಸೋಕ್ಕಾಗಲಿಲ್ಲ ಅಂತ.
ಆಗಲಿಲ್ಲ ನನ್ನ ಕೈಯಲ್ಲಿ,
ಆ್ಯಂಡ್ ನಿಮಗೆ ನಾನು ನೋಡ್ದಂಗಣ್ಣ, ನೀವು ತೀರಾ ಶುಗರ್ ಕೋಟೆಡ್ ಆಗು ಇರಲ್ಲ, ಏನಿದೆ ನೇರವಾಗಿ ಹೇಳ್ಕೊಂಡು ಹೋಗ್ತಾ ಇರ್ತೀರ ನೀವು.
ಏನು ಮಾಡಲಿ ನನ್ನ ಕ್ಯಾರೆಕ್ಟರ್.
ಮುಂದೆ ನಮ್ಮ ಅಶೋಕ್ ಅಣ್ಣನ ಇನ್ನೊಂದು ಜರ್ನಿ ಕಿರುತೆರೆ. ಕಿರುತೆರೆಯಲ್ಲಿ ನೀವು ನಟಿಸಿದ್ದು ನಿಮ್ಮ ಪಾತ್ರಗಳು ಅರ್ಧ ಸತ್ಯ ಅಂತ ಕಾಣುತ್ತೆ, ನೀವು ಮೊಟ್ಟ ಮೊದಲನೇದಾಗಿ ನಟಿಸಿದ್ದು.
ಹೌದು ಹೌದು.
ಆ್ಯಂಡ್ ನಿಮ್ಮ ಗುಪ್ತಗಾಮಿನಿ ಧಾರಾವಾಹಿಯ ಪಾತ್ರ
ಹ್ಞೂ
ಹೇಳಿ ಅಣ್ಣ, ಕಿರುತೆರೆ ಜರ್ನಿ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಣ್ಣ?
ಆವಾಗ ನನಗೆ ಈ ಟಿ ವಿ ಸೀರಿಯಲಲ್ಲಿ ಮಾಡಬೇಕು ಅನ್ನೋ ಆಲೋಚನೆ ಇರಲಿಲ್ಲ.
ಹಾಂ,
ಅಪ್ರೋಚ್ ಮಾಡಿದ್ರು. ಮಾಡಿದಾಗ ಅರ್ಧ ಸತ್ಯ, ರಮೇಶ್ ಕೃಷ್ಣ ಡೈರೆಕ್ಷನು.
ನಮ್ಮ ರಮೇಶ್ ಕೃಷ್ಣ ಅಂತ ಕಾಣುತ್ತಲ್ವಾ? ಹಾಂ
ನನಗೆ ಈ ಸ್ಟೇಜ್ ಬಗ್ಗೆ ಗೊತ್ತಿತ್ತು, ಸಿನಿಮಾ ಬಗ್ಗೆ ಗೊತ್ತಿತ್ತು, ಹೊಸ ಮೀಡಿಯಾ.
ಹಾಂ, ಹೊಸ ಮೀಡಿಯಮ್ ನಿಮಗಿದು.
ಪರಮಶಿವ ಅಂತ ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ಇದ್ದರು ಅಂತ ಕಾಣುತ್ತೆ. ಅವರು ಬೆಂಗಾಳೀಸು ಅಂತ ಕಾಣುತ್ತೆ ಅದರ ಪ್ರೊಡ್ಯೂಸರ್ಸು.
ಹಾಂ,
ಅದನ್ನು ಪ್ರಾರಂಭ ಮಾಡಿದಾಗ ನನಗೆ ಸಿನಿಮಾದಲ್ಲಿ ಎರಡೂವರೆ ಗಂಟೆಲಿ ಎಲ್ಲ ಮುಗಿದೋಗ್ಬೇಕಲ್ಲ, ಬಟ್ ಟಿ ವಿ ಸೀರಿಯಲ್ ಆ ಥರ ಅಲ್ವಲ್ಲ. ನನಗೆ ಈ ಟಿ ವಿ ಸೀರಿಯಲಲ್ಲಿ ಅಭಿನಯ ಮಾಡ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ ನಮ್ಮ ರಮೇಶ್ ಕೃಷ್ಣ ಡೈರೆಕ್ಟ್ರು.
ಡೈರೆಕ್ಟ್ರು
ಅದು ಹಂಗಲ್ಲಣ್ಣ, ಅದು ಹಿಂಗೆ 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 ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ತಗೊಂಡು ಹಿಂಗೆ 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 ನೋಡ್ರೆ ಆ ಒಂದು ಐಡಿಯಾ ನನಗೆ ಗ್ರಾಸ್ಪ್ ಆಯಿತು. ಓಹೋ, ಸೊ ನಾವು ಸಾಕಷ್ಟು ಸಮಯ ತಗೊಂಡು ಸಿನಿಮಾ ಥರ ಲ್ಯಾಗ್ ಆಗಿಬಿಡುತ್ತೆ ಅಂತ ಯೋಚನೆ ಮಾಡಿದೆ. ಆ ಪಾತ್ರವನ್ನು ಇನ್ನೂ ಆಳವಾಗಿ ಅಭ್ಯಾಸ ಮಾಡಿ ಹೇಳಬೇಕು ಅನ್ನೋದು ಮಾಡಬೇಕು ಅನ್ನೋದು ಅರ್ಥ ಆಯಿತು.
ಜಾಸ್ತಿ ಸಸ್ಟೈನ್ ಮಾಡಬೇಕು.
ಗುಪ್ತಗಾಮಿನಿ ಏನಾಗೋಯ್ತು, ನಮ್ಮ ಕಲಾಗಂಗೋತ್ರಿ ಮಂಜು
ಹ್ಞೂ,
ಅವ್ರೇನು ಮಾಡೋರು, ಸರ್ ರಿಹರ್ಸಲ್ ಬೇಡ, ನೀವು ಹೇಗಿದ್ದರೂ ಒಂದು ಎರಡು ಮೂರು ಸಾರಿ ನೋಡಿದ್ರೆ ಡೈರೆಕ್ಟ್ ಡೈರೆಕ್ಷನ್ ಇದು ಡೈಲಾಗ್ಸ್ ಬೈ ಹಾರ್ಟ್ ಮಾಡ್ಕೊಂಡ್ಬಿಡ್ತೀರಿ, ಎಕ್ಸ್ಟೆಂಪರ್ ಮಾಡೋಣ ಅನ್ನೋರು. ಆಯಿತು ಮಂಜು ಮಾಡೋಣ ಅಂಥೇಳಿ ನಾವು ಅದು ಮಾಡಿದಾಗ ಭಾಳ ಚೆನ್ನಾಗಿ ಬರೋದು. ಎಲ್ಲರಿಗೂ ಅನ್ಎಕ್ಸ್ಪೆಕ್ಟೆಡು, ಆ ಆರ್ಟಿಸ್ಟ್ಗಳಿಗೂ ಏನು ಆ್ಯಕ್ಷನ್ ಬರುತ್ತೆ, ರಿಯಾಕ್ಷನ್ ನ್ಯಾಚುರಲ್ ಆಗಿ ಅದು ಕ್ಲಿಕ್ ಆಗೋಯ್ತು.
ನ್ಯಾಚುರಲ್.
ಅದು ಏನು ಜನಪ್ರಿಯ ಆಗೋಯ್ತು ಅಂತಂದರೆ, ನಾನೆಲ್ಲೋ ಗುಂಡ್ಲುಪೇಟೆಯಿಂದ ಆಚೆ ಕಾರ್ಲೋಗುವಾಗ ಕುರಿ ಮಂದೆ ಅಡ್ಡ ಬಂತು. ಅದು ಅಡ್ಡ ಬಂದಾಗ ಅವನು ಓಡಿಸ್ತಾ ಇದ್ನಲ್ಲ ಅದನ್ನು, ಆ ಹುಡುಗ, ಏ ಚಿದಾನಂದ ನೋಡೋ, ಅವನಿಗೆ ನಾನು ಅಶೋಕ್ ಅಂತ ಗೊತ್ತಿಲ್ಲ, ಗುಪ್ತಗಾಮಿನಿ ನನ್ನ ಹೆಸರು ಪಾತ್ರದ ಹೆಸರು ಚಿದಾನಂದ, ಏ ಚಿದಾನಂದಪ್ಪ ನೋಡು. ಅಷ್ಟು
ಇಂಪ್ಯಾಕ್ಟು. ಅಣ್ಣ, ಎಲ್ಲೋ ಒಂದು ಅವಾಗ ಒಂದು ನ್ಯೂಸ್ ಕೇಳಿದ್ದೆ ನಾನು, ಗೊತ್ತಿಲ್ಲ, ನಾನು ಕನ್ಫರ್ಮ್ ಮಾಡಿ, ಅಗೇನ್ ನಿಮ್ ಟೆಲಿಂಗ್, ಬಂದಿದ್ದ ನ್ಯೂಸು ಗಾಳಿ ಸುದ್ದಿನ ನಿಜವಾದ ಸುದ್ದಿನ ನೀವು ಹೇಳಬೇಕು. ಎಲ್ಲೋ ನೀವು ರಜನಿ ಸರ್, ಅದೇ ರಜನಿ ಸರ್ ಸ್ವಲ್ಪ ಈ ಮಾರ್ವೇಷದಲ್ಲೆಲ್ಲ ಬರ್ತಾ ಇರ್ತಾರಂತಲ್ಲ, ನೀವು ರಜನಿ ಸರ್ ಎಲ್ಲ ಕಾಫಿ ಕುಡಿತಿರ್ಬೇಕಾದ್ರೆ ಜನ ನಿಮ್ಮನ್ನು ತುಂಬ ಮುತ್ತಾಕೊಂಡು ಮಾತಾಡ್ಸಿದ್ರಂತೆ, ರಜನಿ ಸರ್ ತುಂಬ ಸರ್ಪ್ರೈಸು ಸಂತೋಷ ಎರಡೂ ಆಯಿತು ಅಂತ ಕೇಳ್ಪಟ್ಟಿದ್ದೆ, ನಿಜನಣ್ಣ ಅದು?
ಆ ಅದು ಅವನು ವೇಷ ಮರೆಸ್ಕೊಂಡು ಬರೋನು, ಬಟ್ ನನ್ನ ನನಗೆ ಅವಶ್ಯಕತೆ ಇಲ್ವಲ್ಲ, ಅವನು ರೆಕಗ್ನೈಸ್ ಮಾಡ್ತಿರ್ಲಿಲ್ಲ.
ಹಾಂ,
ಬಟ್ ನನ್ನ ಜನ ಮಾತಾಡ್ಸೋದು ನೋಡಿ, ಏನಮ್ಮ ನೀನು ಪಾಪ್ಯುಲರ್ ಏನೋ, ಯಾವುದ್ರಲ್ಲಿ ನಾವು ಕಮ್ಮಿನಾ. ಬಟ್ ಅವನು ಇನ್ನೊಂದು ಸಾರಿ ಏನು ಮಾಡ್ದ, ಗುಪ್ತಗಾಮಿನಿ ಶೂಟಿಂಗ್ ಬಂದ. ನಾನು ಟಿ ವಿ ಶೂಟಿಂಗ್ ಏನು ನೋಡಿಲ್ಲ, ಬರ್ತೀನಿ ಶೂಟಿಂಗ್ಗೆ ಅಂತೇಳಿ ವೇಷ ಮರೆಸ್ಕೊಂಡು ಬಂದ. ನನ್ನ ಜೊತೆಲೇ ಇದ್ದ, ನನ್ನ ಜೊತೆಲೇ ಊಟ ಮಾಡ್ದ, ನನ್ನ ಜೊತೆಲೇ ಶೂಟಿಂಗ್ ನೋಡ್ತಾ ಇದ್ದ. ಸಾಯಂಕಾಲ ತನಕ ಯಾರಿಗೂ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ.
ಸಾಯಂಕಾಲದ ಮೇಲೆ ಪವಿತ್ರಗೆ ಡೌಟ್ ಬಂದಿದೆ, ಸಾರ್ ನಿಜ ಹೇಳಿ ಅವರು ರಜನಿಕಾಂತ್ ಅಲ್ವಾ? ಹೇಳ್ಬೇಡ, ಅವರೇ ಅವರೇ ಹೇಳ್ಬೇಡ. ದಿನ ಪೂರ್ತಿ ಇದ್ದು ನೋಡ್ಕೊಂಡು ಹೋದ. ಅವನಿಗೆ ಗೊತ್ತಿಲ್ಲ ಈ ಟೇಕ್ ಟೈಮಲ್ಲಿ ರೆಕಾರ್ಡ್ ಮಾಡ್ತಾರೆ ಮಾತಾಡಬಾರ್ದು ಅಂತ. ಟೇಕ್ ಟೈಮಲ್ಲೂ ಮಾತಾಡೋನು ಅವನು.
So nice.
ಹಾಂ, ಅವನು ಅವನು ಅವೆಲ್ಲ ತುಂಬ ಇಂಟ್ರೆಸ್ಟ್.
ನಾನು ನಿಮ್ಮ ಬಗ್ಗೆ ಒಂದು ವಿಷಯ ಹೇಳಬೇಕಣ್ಣ, ನೀವು ನನಗೆ ಬೈದರೂ ಪರವಾಗಿಲ್ಲ, ನೀವು ನನ್ನ ಬಗ್ಗೆ ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಬಟ್ ನನ್ನ ಒಳಗಡೆ ಇದೆ ಆ ಪ್ರಶ್ನೆ, ಅದನ್ನು ಜನಗಳ ಮು ಜನಗಳ ಪ್ರತಿ ಒಬ್ಬ ಮೂಲಕ ಅವರ ಪ್ರಶ್ನೆನ ನಾನು ನಿಮ್ಮ ಮುಂದೆ ಅದನ್ನು ಹಾಕ್ತೀನಿ, ನೀವು ಬೈದರೂ ನನಗೆ ಪರವಾಗಿಲ್ಲ. ಸ್ನೇಹಿತರೆ, ಅಶೋಕಣ್ಣ ಹಾಗೂ ರಜನಿ ಸರ್ ಅವರ ಫ್ರೆಂಡ್ಶಿಪ್ ಎಷ್ಟು ಪ್ಯೂರಿಟಿ ಅಥವಾ ಎಷ್ಟು ನಿಷ್ಕಲ್ಮಶವಾದದ್ದು ಅಂದರೆ, ಅವ್ರ ಕ್ಲೋಸ್ ಫ್ರೆಂಡು ಪ್ರೊಡಕ್ಷನ್ಗೆ ಯಾವತ್ತೋ ರಜನಿ ಸರ್ ಹತ್ರ ಕೇಳಿದರೆ ಡೇಟ್ ಸಿಕ್ಕಿರೋದು, ಯಾವತ್ತೂ ಹೋಗಿ ಡೇಟ್ ಕೇಳಿಲ್ಲ ನೀವು. ಆ್ಯಂಡ್ ರಜನಿಕಾಂತ್ ಅವರು ಇಂಡಿಯಾ ಲೆವೆಲ್ ಸೂಪರ್ ಸ್ಟಾರ್, ಅವ್ರ ಪಿಕ್ಚರ್ ಯಾವ್ದು ಬೇಕಾದ್ರೆ ಡಿಸ್ಟ್ರಿಬ್ಯೂಷನ್ ತಗೋಬೋದಾಗಿತ್ತು, ಇವತ್ತವರೆಗೂ ಆ ಥರದಕ್ಕೆ ಕೈ ಹಾಕಿಲ್ಲ. ಅಂದರೆ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಆ ಡಿವೈನಿಟಿ ಕಾಪಾಡ್ಕೊಂಬಂದಿದ್ದೀರಾ ಅಣ್ಣ. Hats off to your that nature, ನಿಜವಾಗ್ಲೂ.
ಅಲ್ಲ, ಅದು ಆಗಲ್ಲ, ನನ್ನ ನೇಚರು. ಈಗ ನಾನೇನಾದರೂ ಮಾಡಬೇಕು ಅಂತ ಅವನಿಗನ್ಸಿದ್ದಿದ್ರೆ, ಏ ನನ್ನ ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ತಗೊಳ್ಳೋ ಕರ್ನಾಟಕಕ್ಕೆ ಅಂದಿರೋನು. ಇಲ್ಲ ಅಂದರೆ ಏ ಡೇಟ್ ಕೊಡ್ತೀನಿ ನಾನು ಸಿನಿಮಾ ಮಾಡೋ ಅಂದಿರೋನು. ಅವನ ಮೆಂಟಾಲಿಟಿ ಹೇಗೆ ಅಂದರೆ, ಎಷ್ಟು ಬೇಕು ನಿನಗೆ ಸಿನಿಮಾ ಯಾಕೆ ಮಾಡೋಕೆ ಹೋಗ್ತೀಯ, ನಿನ್ಗೆ ಎಷ್ಟು ಬೇಕು ಹೇಳು ಅನ್ನೋ ಒಂಥರ ಕ್ಯಾರೆಕ್ಟರ್ ಅವನು.
ಕರೆಕ್ಟ್.
ನನಗೆ ಗೊತ್ತು, ಕೇಳಬೇಕಾದ ಅವಶ್ಯಕತೆ ನನಗೂ ಬಂದಿಲ್ಲ.
ಬಟ್ ಆದರೂ ಈ ಥರ ಒಂದು ಫ್ರೆಂಡ್ಶಿಪ್ನಲ್ಲಿ ಈ ಥರ ಅಡ್ವಾಂಟೇಜ್ಗಳೇ ತಗೊಳ್ಳೋ ಜಾಸ್ತಿ ಜನ ಇರೋ ಟೈಮ್ನಲ್ಲಿ ಹ್ಯಾಟ್ಸ್ ಆಫ್ ನಿಮಗೂ ಅಷ್ಟೇ, ಅವ್ರಿಗೂ ಅಷ್ಟೇ. ಆ ಫ್ರೆಂಡ್ಶಿಪ್ಗೆ ಖಂಡಿತ ಯಾವ ದೃಷ್ಟಿನೂ ಬೀಳದೇ ಇರಲಿ, ಹೀಗೆ ಇನ್ನೂ ನೂರಾರು ವರ್ಷಗಳ ಕಾಲ ಚೆನ್ನಾಗಿರಲಿ ಅಂತ ಒಂದು ಮನಸ್ಸು ತುಂಬಿ ಹಾರೈಸ್ತೀನಣ್ಣ. ಹಾಗೆ ಒಂದು ರಿಕ್ವೆಸ್ಟು, ನನ್ನ ಲೈಫಲ್ಲಿ ನಾನು ಫ್ರ್ಯಾಂಕಾಗಿ ಹೇಳ್ತೀನಿ ಅಣ್ಣ, ನಿಮ್ಮ ಹತ್ರ ಬಾಬಾನ ಇಟ್ಕೊಂಡಿದ್ದೀನಿ, ನಾನು ನಿಮ್ಮ ಶಿವನ್ ಮುಟ್ಟಿ ಹೇಳ್ತೇನೆ, ನನಗೆ ಯಾರ ಹತ್ರನೂ ಹಿಂಗೆ ಆ ಫೋಟೋಗಳು ತೆಗೆಸ್ಕೊಳ್ಳೋ ಹುಚ್ಚಿಲ್ಲ ನನಗೆ. ಇಬ್ಬರೇ ಇಬ್ಬರ ಹತ್ರ ನನ್ನ ಲೈಫಲ್ಲಿ ಫೋಟೋ ತೆಗೆಸ್ಕೊಳ್ಳೋ ಆಸೆ, ಒಂದು ರಜನಿ ಸರ್, ಇನ್ನೊಂದು ಸಚಿನ್ ತೆಂಡೂಲ್ಕರ್.
ಹ್ಞೂ ಹ್ಞೂ
ಯಾವಾಗಾದರೂ ಅವಕಾಶ ಇದ್ದರೆ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಡಿ ಅಣ್ಣ ಅಷ್ಟೇ. ಯಾವಾಗಾದರೂ ಅದೇನು ನಾನು ಮಾಡಲೇಬೇಕು ಅಂತ ಯಾವಾಗಾದರೂ ಅವ್ರಿಗೆ ಒಪ್ಪಿಗೆ ಇದ್ದು ಆಯಿತು ಅಂತಂದರೆ ಎನಿವೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು.
ಇದಕ್ಕೆ ಚಿತ್ರರಂಗ ಕಾರಣ ಅಲ್ಲ. ಒಂದು ಲೆವೆಲ್ಗೆ ನಾವು ಒಳ್ಳೆ ಸಿನಿಮಾಗಳು ಮಾಡ್ತಾ ಇಲ್ಲ. ಒಳ್ಳೆ ಸಿನಿಮಾಗಳು ಮಾಡಿದಾಗ ಜನ ನೋಡದೆ ಬಿಡಲ್ಲ, ನಮ್ಮನ್ನು ಪ್ರೋತ್ಸಾಹಿಸ್ತಾರೆ. ಒಳ್ಳೆ ಸಿನಿಮಾಗಳು ಮಾಡ್ತಾ ಇಲ್ಲ ನಾವು ಕನ್ನಡ ಚಿತ್ರರಂಗದಲ್ಲಿ. ಮಾಡಬೇಕು, ಒಳ್ಳೆ ಚಿತ್ರಗಳನ್ನ ಮಾಡಬೇಕು. ಅದು ಅಲ್ಲದೆ ಥಿಯೇಟ್ರಿಗೆ ಬರೋ ಕಲ್ಚರ್ ಕಡಿಮೆ ಆಗ್ತಾಯಿದೆ ಇವತ್ತು.
ಹೌದು.
ಅದು ಖರ್ಚಿನ ಬಾಬತ್ತು.